ಬೆಳ್ಳಂದೂರಿನ ನರಭಕ್ಷಕ, ಪಾತಾಳದಿಂದೆದ್ದ ಪಿಶಾಚಿ. ಬೆಳ್ಳಂದೂರು ಒಂದು ಗುಡ್ಡದ ತಪ್ಪಲಿನಲ್ಲಿ ತ್ಯಾಗಾರ್ತಿ ಎನ್ನುವ ಚಿಕ್ಕ ಊರಿನಿಂದ ಸುಮಾರು ಮೂರು ಮೈಲಿ ದೂರದಲ್ಲಿರುವ ಮೈಸೂರು ಸಂಸ್ಥಾನದ ಶಿವಮೊಗ್ಗ ಜಿಲ್ಲೆಯ ಒಂದು ಚಿಕ್ಕ ಹಳ್ಳಿ. ಅನೇಕ ಶತಮಾನಗಳಿಂದ ಮೈಸೂರು ಸಂಸ್ಥಾನದ ಈ ಜಿಲ್ಲೆ ಭಯಾನಕ ಹುಲಿಗಳ ತವರು ಮನೆ ಎಂದು ಹೆಸರುವಾಸಿಯಾಗಿತ್ತು. ಇಲ್ಲಿನ ಕಾಡುಗಳಲ್ಲಿ ಹುಲಿಗಳು ಎಷ್ಟೊಂದು ಅಗಣಿತವಾಗಿದ್ದವೆಂದರೆ ಇದರಿಂದಾಗಿಯೇ ಇಲ್ಲಿ ಚಿರತೆಗಳು ತುಂಬ ಕಡಿಮೆಯಾಗಿದ್ದವು. ಬಹುಶಃ ಈ ಹುಲಿಗಳು ಚಿರತೆಗಳನ್ನು ಹಿಡಿದು ಕೊಂದೋ ತಿಂದೋ ಖಾಲಿ ಮಾಡಿದ್ದವೆಂದು ನನಗೆ ತೋರುತ್ತದೆ. ಚಿರತೆಗಳು ಹುಲಿಗಳಿಗಿಂತ ಹೆಚ್ಚು ಕುತಂತ್ರಿಗಳು, ಅಪಾರ ಬುದ್ಧಿಯುಳ್ಳವು. ಚಿರತೆಗಳು ಪೊದೆಯಲ್ಲಿ ಅಡಗಿ ಕುಳಿತು ಊರಿನ ಜನಗಳ ಕುರಿ, ಮೇಕೆ, ನಾಯಿಗಳನ್ನು, ಅತಿ ಮುಖ್ಯವಾಗಿ ನಾಯಿಗಳನ್ನು ಮಿಂಚಿನ ವೇಗದಲ್ಲಿ ಹಿಡಿದು ಹೊತ್ತೊಯ್ಯುವುದರಲ್ಲಿ ಅವು ತೋರಿಸುವ ಕೌಶಲ್ಯ ಹುಲಿಗಳಿಗೆ ಎಂದೂ ಬರುವುದಿಲ್ಲ. ಆದರೆ ಹುಲಿಗಳ ಸಂಖ್ಯಾ ಬಾಹುಳ್ಯದಿಂದ ಇಲ್ಲಿ ಚಿರತೆಗಳು ಕ್ಷೀಣಿಸಿದ್ದವು. ಸಾಮಾನ್ಯವಾಗಿ ಚಿರತೆಗಳು ಮನುಷ್ಯರ ತಂಟೆಗೆ ಬರುವುದಿಲ್ಲ. ಆದರೆ ಒಮ್ಮೊಮ್ಮೆ ದುರ್ದೈವವಶಾತ್ ಇವು ನರಮಾಂಸದ ರುಚಿ ಹಿಡಿದು ನರಭಕ್ಷಕಗಳಾದರೆ ಇವುಗಳ ಬುದ್ಧಿವಂತಿಕೆ ಮತ್ತು ಕುತಂತ್ರದ ದೆಸೆಯಿಂದ ಶಿಕಾರಿ ಮಾಡಿ ಸಂಹರಿಸುವುದು ತುಂಬ ಕಷ್ಟವಾಗುತ್ತದೆ. ಅದು ಮಲೆನಾಡಿನ ಅದು ಮಲೆನಾಡಿನ ಬೆಳ್ಳಂದೂರಿನ ಸುತ್ತ ಇರುವ ದಟ್ಟ ಅಡವಿಗಳಲ್ಲಂತೂ ಕಡು ಕಷ್ಟವೆನ್ನಬಹುದು. ನನ್ನ ಕತೆ ಪ್ರಾರಂಭವಾಗುವುದಕ್ಕೆ ಮೊದಲೇ ಈ ಕಾಡುಗಳಲ್ಲಿ ಹುಲಿಯ ಆಳ್ವಿಕೆ ಪ್ರಾರಂಭವಾಗಿ ಚಿರತೆಗಳು ಅವನತಿ ಹಾದಿ ಹಿಡಿದಿದ್ದವು. ಬೆಳ್ಳಂದೂರಿನಲ್ಲಿ ಒಬ್ಬ ಮಂತ್ರವಾದಿ ಇದ್ದ. ಅವನು ಎಲ್ಲದಕ್ಕೂ ಮಂತ್ರ ಮಾಡುತ್ತಿದ್ದ. ಮಂತ್ರ ಹಾಕಿ ಕಾಯಿಲೆ ಕಸಾಲೆಗಳನ್ನು ಗುಣಪಡಿಸುವುದು, ಒಲ್ಲದ ಗಂಡರಿಗೆ ಮಂತ್ರ ಹಾಕಿ ಅವರು ಹೆಂಡರಿಗೆ ಪುನಃ ವಶವಾಗುವಂತೆ ಮಾಡುವುದು, ಬೆಳೆಗಳಿಗೆ ಬರುವ ಕ್ರಿಮಿಕೀಟಗಳಿಗೆ ಮಂತ್ರ ಹಾಕಿ ನಿವಾರಿಸುವುದು, ಮಂತ್ರ ಮಾಡಿ ಕೋರ್ಟಿನಲ್ಲಿ ಕೇಸು ಗೆಲ್ಲುವಂತೆ ಮಾಡುವುದು, ಹೀಗೆ ಇವನ ಬಳಿ ಎಲ್ಲದಕ್ಕೂ ಏನಾದರೂ ಒಂದು ಮಂತ್ರವೂ ತಿರುಮಂತ್ರವೂ ಇರುತ್ತಿತ್ತು. ಇಷ್ಟಲ್ಲದೆ ಇವನಿಗೆ ಕಾಡಿನ ಶಕ್ತಿಗಳ ಮೇಲೂ ಪ್ರಭಾವ ಬೀರುವ ಮಂತ್ರಗಳು ಗೊತ್ತಿದ್ದವೆಂದು ಜನಗಳು ನಂಬಿದ್ದರು. ಅವನು ಮಂತ್ರ ಹಾಕಿ ಕಟ್ಟು ಮಾಡಿದರೆ ಸಾಕು, ಯಾವ ಶಿಕಾರಿಯಾದರೂ ಆ ಕಾಡಿನಲ್ಲಿ ಎಷ್ಟು ತಿರುಗಿದರೂ ಅವರ ಕಣ್ಣಿಗೆ ಒಂದೇ ಒಂದು ಪ್ರಾಣಿಯೂ ಬೀಳುತ್ತಿರಲಿಲ್ಲ. ಅಥವಾ ಅವರ ಬಂದೂಕಿನ ನೇರಕ್ಕೆ ಒಂದೇ ಒಂದು ಪ್ರಾಣಿಯೂ ಪ್ರತ್ಯಕ್ಷವಾಗುತ್ತಿರಲಿಲ್ಲ. ಅಥವಾ ಅಕಸ್ಮಾತ್ ಬಂದರೂ ಅವರ ಕೋವಿ ಸಿಡಿಯುತ್ತಲೇ ಇರಲಿಲ್ಲ. ಅಥವಾ ಕೋವಿ ಸಿಡಿದರೂ ಗುಂಡು ಗುರಿ ಮುಟ್ಟುತ್ತಲೇ ಇರಲಿಲ್ಲ. ಈ ರೀತಿ ಅಸಾಮಾನ್ಯ ಮಂತ್ರವಾದಿ ಇವನೆಂದು ಹಳ್ಳಿಗಳೆಲ್ಲ ಪ್ರಸಿದ್ಧಿಯಾಗಿದ್ದ. ನಾನು ಹಿಂದೆ ಅನೇಕ ಬಾರಿ ಇವನನ್ನು ಸಂಧಿಸಿದ್ದೆ. ಇವನಿಗೆ ಹೊಗಳಿಕೆ ಎಂದರೆ ಪಂಚಪ್ರಾಣ. ಎಷ್ಟಾದರೂ ಇವನು ಸಹ ನಮ್ಮಂತೆಯೇ ಅನ್ನ ತಿನ್ನುವ ನರಮನುಷ್ಯನಲ್ಲವೇ? ಇದೊಂದನ್ನು ಬಿಟ್ಟರೆ ಇವನೇನು ಅಂಥ ಅಪಾಯಕಾರಿ ಕೇಡಿಗನಾಗಿರಲಿಲ್ಲ. ಈ ಮಹಾನುಭಾವ ಸನ್ನಿಧಿಯಲ್ಲೇ ಬೆಳ್ಳಂದೂರಿನ ಭಯಾನಕ ನರಭಕ್ಷಕ ರೂಪುಗೊಂಡಿದ್ದು.
ಈ ನರಭಕ್ಷಕನು ಕಾಡಿನ ಎಲ್ಲ ಸರಳ ಸರ್ವೇ ಸಾಧಾರಣ ಹುಲಿಯಂತೆ ತನ್ನ ಜೀವನ ಪ್ರಾರಂಭಿಸಿತು. ಅದು ಚಿಕ್ಕಂದಿದ್ದಾಗ ಅದರ ಕಾಟ ತೊಂದರೆಗಳೇನೂ ಯಾರ ಕಿವಿಗೂ ಬಿದ್ದಿರಲಿಲ್ಲ. ಆ ಕಾಡಿನಲ್ಲಿ ಬೇಕಾದಂತೆ ಇದ್ದ ಜಿಂಕೆ, ಮೊಲ, ಹಂದಿ ಇತ್ಯಾದಿಗಳಿಗೆ ಮಾತ್ರ ಇದರ ಶಿಕಾರಿ ಸೀಮಿತವಾಗಿತ್ತೆಂದು ಕಾಣುತ್ತದೆ. ಆ ಕಾಡಿನಲ್ಲಿ ಹುಲ್ಲು ಯಥೇಚ್ಛವಾಗಿ ಬೆಳೆಯುತ್ತಿದ್ದರಿಂದ ಸಸ್ಯಾಹಾರಿ ಪ್ರಾಣಿಗಳು ಬೇಕಾದಂತೆ ವೃದ್ಧಿಯಾಗಿದ್ದವು. ಆದರೆ ಕಾಲಾಂತರದಲ್ಲಿ ಸರ್ಕಾರ ಹಳ್ಳಿಗರಿಗೆ ದನ ಎಮ್ಮೆಗಳನ್ನು ಸಾಕಲು ಪ್ರೋತ್ಸಾಹ ಕೊಟ್ಟಿತು. ಅದಕ್ಕೆ ಸುತ್ತೆಲ್ಲ ಕಾಡುಗಳಲ್ಲಿ ಯಥೇಚ್ಛವಾಗಿದ್ದ ಹುಲ್ಲೇ ಕಾರಣ. ದನಗಳನ್ನು ಮೇಯಿಸಲು ಅವಕಾಶ ಕೊಟ್ಟ ಕೂಡಲೇ ಅವುಗಳ ಸಂಖ್ಯೆಯು ಅಗಣಿತವಾಗಿ ವೃದ್ಧಿಯಾಗತೊಡಗಿತು. ಹಿಂದೆ ಕಾಡುಕುರಿ, ಜಿಂಕೆ, ಹಂದಿ, ಮೊಲ ಮೊದಲಾದವು ಮೇದುಕೊಂಡಿದ್ದ ಜಾಗಗಳನ್ನೆಲ್ಲ ಈ ಸಾಕು ಪ್ರಾಣಿಗಳು ಆಕ್ರಮಿಸಿದವು. ಬೆಳ್ಳಂದೂರಿನ ನರಭಕ್ಷಕ ಕಾಡು ಪ್ರಾಣಿಗಳ ಆಹಾರದಿಂದ ಊರು ಪ್ರಾಣಿಗಳ ಆಹಾರಕ್ಕೆ ತನ್ನ ರುಚಿ ಬದಲಿಸಿಕೊಳ್ಳಬೇಕಾಗಿ ಬಂತು. ಅದು ಊರಿನ ದನಕರುಗಳನ್ನು ಹಿಡಿದು ತಿನ್ನಲು ಶುರು ಮಾಡಿದ ಕೂಡಲೇ ಅದರ ಅಸ್ತಿತ್ವ ಊರಿನ ಜನಗಳ ಗಮನಕ್ಕೆ ಬಂತು. ಆ ಹುಲಿಯ ಆ ಹುಲಿಯ ನೂತನ ಅಭಿರುಚಿ ಎಷ್ಟು ವೇಗವಾಗಿ ವೃದ್ಧಿಯಾಯಿತೆಂದರೆ ಅದು ಕೆಲವೇ ಕಾಲದಲ್ಲಿ ಕಾಡಿನ ಆಹಾರದ ಬಗ್ಗೆ ಆಸಕ್ತಿಯನ್ನೇ ಕಳೆದುಕೊಂಡು ಸಾಕು ಪ್ರಾಣಿಗಳನ್ನೇ ಅವಲಂಬಿಸತೊಡಗಿತು. ಅದು ದನಗಳನ್ನು ಒಂದೇ ಸಮ ಕೊಂದು ತಿಂದು ಕೊಂದು ತಿಂದು ಕೊನೆಗೆ ಹಳ್ಳಿಗರು ಕೊನೆಗೆ ಹಳ್ಳಿಗರ ಈ ಉಪದ್ರಮಾರಿಯ ಕಾಟ ತಾಳಲಾರದೆ ಏನಾದರೂ ಮಾಡಲೇಬೇಕೆಂಬ ತೀರ್ಮಾನಕ್ಕೆ ಬಂದರು. ಭಾರತದ ಹಳ್ಳಿಗರಿದ್ದಾರಲ್ಲ, ಅವರ ತಾಳ್ಮೆಗೆ ಕೊನೆ ಮೊದಲೆಂಬುದೇ ಇಲ್ಲ. ತಮ್ಮ ತೊಂದರೆ ಕಷ್ಟಗಳನ್ನೆಲ್ಲ ತಮ್ಮ ಕರ್ಮಗಳೆಂದು ಅಥವಾ ತಮಗೆ ದೇವರು ಕೊಡುತ್ತಿರುವ ಶಿಕ್ಷೆಯೆಂದು ಭಾವಿಸಿ ಸುಮ್ಮನೆ ತಲೆ ಬಗ್ಗಿಸಿಕೊಂಡು ಅನುಭವಿಸಿ ಸಹಿಸುತ್ತಾರೆ. ಆದ್ದರಿಂದ ಹಳ್ಳಿಗರು ಆ ಮಾರಿಗೆ ಏನಾದರೂ ಮಾಡಬೇಕೆಂದು ತೀರ್ಮಾನಿಸಿದಾಗ ಹುಲಿ ಅವರಿಗೆ ಯಾವ ಮಟ್ಟದ ಉಪದ್ರವ ಕೊಟ್ಟಿರಬಹುದೆಂದು ನೀವೇ ಊಹಿಸಿರಿ. ಈ ಹುಲಿಯನ್ನು ಏನಾದರೂ ಮಾಡಿ ಬಲಿ ಹಾಕಬೇಕೆಂದು ಬೆಳ್ಳಂದೂರಿನ ಹಳ್ಳಿಗರೆಲ್ಲ ದೃಢ ನಿಶ್ಚಯ ಮಾಡಿ ಸಭೆ ಸೇರಿದರು. ಅವರು ಪ್ರಾಣಿಗಳು ಓಡಾಡುವ ದಾರಿಯಲ್ಲಿ ಅದರ ಮೇಲೆ ತೆಳ್ಳನೆಯ ಬಿದಿರು ತಡಿಕೆಯೊಂದನ್ನು ಮುಚ್ಚಿ ಅದರ ಮೇಲೆಲ್ಲ ಹುಲ್ಲು ತರಗೆಲೆಗಳನ್ನು ಹರಡಿ ಸ್ವಾಭಾವಿಕ ನೆಲದಂತೆಯೇ ಕಾಣುವಂತೆ ಮಾಡಿದರು. ಆ ಬಾವಿಯ ಒಂದು ಕಡೆ ಬಡಕಲು ದನ ಒಂದನ್ನು ಕಟ್ಟಿ ದನದ ಹತ್ತಿರಕ್ಕೆ ಹುಲಿ ಬೇರೆ ಯಾವ ದಿಕ್ಕಿನಿಂದಲೂ ಸಮೀಪಿಸದಂತೆ ಅಭೇದ್ಯವಾದ ಮುಳ್ಳು ಬೇಲಿಯನ್ನು ಅಡಕಿದರು. ಹುಲಿ ದನ ಹಿಡಿಯಲು ಬಂದರೆ ಅದು ಅವರು ತೋಡಿ ಮುಚ್ಚಿದ ಬಾವಿ ಮಾರ್ಗವಾಗಿಯೇ ಬರಬೇಕಿತ್ತು. ಎಲ್ಲವೂ ಹಳ್ಳಿಗರ ಉಪಾಯದ ಪ್ರಕಾರವೇ ನಡೆಯಿತು. ಅವರು ಗುಂಡಿ ತೋಡಿದ ಮೂರನೇ ದಿನ ಕಾಡಿನೊಳಗೆ ವಾರಸುದಾರರಿಲ್ಲದೆ ನಿಂತಿದ್ದ ದನ ನೋಡಿ ಹುಲಿ ಆ ಮಾರ್ಗವಾಗಿಯೇ ದನ ಹಿಡಿಯಲು ನಡೆದು ಬಂತು. ಅವರು ತೋಡಿದ್ದ ಬಾವಿಯೊಳಗೆ ದಪ್ಪನೆ ಬಿತ್ತು. ಮಾರನೇ ದಿನ ಹಳ್ಳಿಗರಿಗೆ ಇದು ಗೊತ್ತಾದಾಗ ಎಲ್ಲರೂ ಕುಣಿದಾಡಿದರು. ಮತ್ತೊಂದು ಸಭೆ ಕರೆದು ಮಂತ್ರವಾದಿಯೊಡನೆ ಮುಂದೇನು ಮಾಡಬೇಕೆಂದು ಸಮಾಲೋಚನೆ ಮಾಡಿದರು.
ಮುಂದೇನೆಂಬುದೇ ಅವರ ಚಿಂತೆಯಾಗಿತ್ತು. ಕೆಲವರು ಹುಲ್ಲು ಕಂತೆಗಳಿಗೆ ಬೆಂಕಿ ಹಚ್ಚಿ ಆ ಬಾವಿಯೊಳಗೆ ಎಸೆದು ಬಿಡೋಣ, ಆ ರಾಕ್ಷಸ ಇಲ್ಲಿಯವರೆಗೆ ನಮಗೆ ಮಾಡಿದ ನಷ್ಟಕ್ಕೆ ಜೀವಂತವಾಗಿ ಸುಡುವುದೇ ಸರಿಯಾದ ಶಿಕ್ಷೆ ಎಂದು ಹೇಳಿದರು. ಆ ಊರಿನಲ್ಲಿ ಯಾರ ಬಳಿಯೂ ಬಂದೂಕಿರಲಿಲ್ಲ. ಆದ್ದರಿಂದ ಅವರಿಗೆ ಕೋವಿಯಲ್ಲಿ ಹೊಡೆದು ಕೊಲ್ಲಬಹುದೆಂದು ಯೋಚನೆಯೇ ಬರಲಿಲ್ಲ. ಕೊನೆಗೆ ಅದನ್ನು ಮೇಲಿನಿಂದ ಭರ್ಜಿಗಳಿಂದ ಚುಚ್ಚಿ ಚುಚ್ಚಿ ಚಿತ್ರಹಿಂಸೆ ಕೊಟ್ಟು ಕೊಲ್ಲಬೇಕೆಂದು ತೀರ್ಮಾನಿಸಿದರು. ಅವರಿಗೆ ಆ ಹುಲಿಯ ಬಗ್ಗೆ ಅಷ್ಟೊಂದು ಸಿಟ್ಟಿತ್ತು. ಬೆಳ್ಳಂದೂರಿನಲ್ಲಿ ಯಾರ ಬಳಿಯಾದರೂ ಕೋವಿ ಇರಲಿ, ಒಳ್ಳೆ ಭರ್ಜಿ, ಈಟಿಗಳಾದರೂ ಇದ್ದವಾ? ಇಬ್ಬರ ಬಳಿ ಭರ್ಜಿ ಎಂದು ಕರೆಯಬಹುದಾದ ಆಯುಧಗಳೇನೋ ಇದ್ದವು. ಆದರೆ ಅವುಗಳ ಮೂತಿ ಎಷ್ಟೊಂದು ಮೊಂಡವಾಗಿತ್ತೆಂದರೆ ಅವುಗಳ ಮುಂಭಾಗಗಳು ಹಿಂಭಾಗಗಳಷ್ಟೇ ನಿರಪಾಯಕಾರಿಗಳಾಗಿದ್ದವು. ಒಂದು ಸುಮಾರು ನಾಲ್ಕು ಅಡಿ ಉದ್ದ ಇದ್ದು ಅದರ ಮುಂಭಾಗ ಯಾವುದೆಂದು ಇಷ್ಟ ಬಂದವರು ಇಷ್ಟ ಬಂದಂತೆ ನಿರ್ಧರಿಸಿ ಕೆಲಸ ಮಾಡಬಹುದಿತ್ತು. ಅದರ ಯಜಮಾನ ಅದನ್ನು ಮಣ್ಣು ಅಗೆಯಲು ಸಹ ಉಪಯೋಗಿಸುತ್ತಿದ್ದನೆಂದು ತೋರುತ್ತದೆ. ಇನ್ನೊಂದು ಊರಿನ ದೇವಸ್ಥಾನದಲ್ಲಿ ಇಟ್ಟಿದ್ದ ಭರ್ಜಿ ಸುಮಾರು ಇನ್ನೂರು ವರ್ಷಗಳ ಹಿಂದೆ ಹಲವು ಯುದ್ಧಗಳಲ್ಲಿ ಭಾಗವಹಿಸಿದ್ದ ಅದು ಶತ್ರುಗಳ ರುಂಡ ಚೆಂಡಾಡಿದ್ದೆಂದು ಮಂತ್ರವಾದಿ ಅದರ ಮಹಿಮೆಯನ್ನು ವಿವರಿಸುತ್ತಿದ್ದ. ಆದರೆ ಅದರ ಸ್ಥಿತಿ ಸಹ ಇನ್ನೊಂದು ಭರ್ಜಿಗಿಂತ ಯಾವ ರೀತಿಯಲ್ಲೂ ಮೇಲಾಗಿರಲಿಲ್ಲ. ಇವೆರಡೂ ನಾಲ್ಕು ಅಡಿ ಉದ್ದ ಇದ್ದಿದ್ದರಿಂದ ಇವನ್ನು ಕೈಯಲ್ಲಿ ಹಿಡಿದೇ ಬಾವಿಯ ಆಳದಲ್ಲಿ ಬಿದ್ದಿದ್ದ ಹುಲಿಗೆ ಚುಚ್ಚಿ ಚಿತ್ರಹಿಂಸೆ ಕೊಡುವುದು ಸಾಧ್ಯವಿರಲಿಲ್ಲ. ಆದರೂ ಅವುಗಳ ಯಜಮಾನರು ಮೇಲಿನಿಂದ ಇವನ್ನು ಹುಲಿಯತ್ತ ಎಸೆದರೆ ಸಾಕು, ಹುಲಿ ಒಂದೇ ಹೊಡೆತಕ್ಕೆ ವಿಲಿವಿಲಿ ಒದ್ದಾಡಿ ಪ್ರಾಣ ಬಿಡುತ್ತೆಂದು ಬಡಾಯಿ ಕೊಚ್ಚಿದರು. ಆಮೇಲೆ ಯಾರು ಈ ಮೊಂಡಾಗಿದ್ದ ಭರ್ಜಿ ಬ್ರಹ್ಮಾಸ್ತ್ರಗಳನ್ನು ಮೊದಲು ಹುಲಿಯ ಮೇಲೆ ಪ್ರಯೋಗಿಸಬೇಕೆಂಬುದಕ್ಕೆ ವಾದ ವಿವಾದಗಳು ಶುರುವಾಗಿ ದೇವಸ್ಥಾನದ ಭರ್ಜಿಯವನಿಗೆ ಎರಡನೇ ಸ್ಥಾನ ಸಿಕ್ಕಿತು. ಎಲ್ಲರೂ ಗುಂಪುಗೂಡಿಕೊಂಡು ಹುಲಿ ಬಿದ್ದಿದ್ದ ಗುಂಡಿ ಬಳಿಗೆ ಹೋದರು. ಮೊದಲನೆಯವನು ಬಾವಿಯ ಅಂಚಿನಲ್ಲಿ ನಿಂತು ತಳದಿದ್ದ ಹುಲಿಗೆ ಗುರಿ ನೋಡಿ ಬಲವೆಲ್ಲ ಬಿಟ್ಟು ಭರ್ಜಿ ಎಸೆದ. ಅದು ನೇರವಾಗಿ ಬಾವಿಯ ಗೋಡೆಗೆ ಡಿಕ್ಕಿ ಹೊಡೆದು ತಲೆಕೆಳಗಾಗಿ ಹುಲಿಯ ಮೇಲೆ ಬಿತ್ತು. ಅದರೊಡನೆ ಬಾವಿಯ ಮಣ್ಣು, ಗೋಡೆಯ ಕಲ್ಲು, ಧೂಳು ಅದರ ಮೇಲೆ ಬಿತ್ತು. ಹುಲಿ ಇವರ ಹುಡುಕಾಟ ಚೇಷ್ಟೆಗಳನ್ನೆಲ್ಲ ಹಗುರವಾಗಿ ಪರಿಗಣಿಸುವ ಸ್ಥಿತಿಯಲ್ಲಿರಲಿಲ್ಲ. ಒಂದು ಸಾರಿ ಗರ್ಜಿಸಿ ಕೆಂಗಣ್ಣು ಬಿಟ್ಟು ಬಾವಿಯ ಮೇಲೆ ನಿಂತು ಚಿತ್ರಹಿಂಸೆ ಕೊಡಲು ಪ್ರಯತ್ನಿಸುತ್ತಿದ್ದ ಹಳ್ಳಿಗರ ಕಡೆ ನೋಡಿತು. ಇನ್ನೊಬ್ಬ ಭರ್ಜಿಯನ್ನು ತನ್ನ ಹಥಾರನ್ನು ಸಿದ್ಧಮಾಡಿಕೊಳ್ಳುತ್ತಿರಬೇಕಾದರೆ ಹಳ್ಳಿಯವರ ಗುಂಪಿನಲ್ಲಿ ಆಗಲೇ ಗಾಬರಿ, ಗುಜುಗುಜು ಮಾತು ಶುರುವಾಗಿತ್ತು. ದೇವಸ್ಥಾನದ ಭರ್ಜಿಯವ ಮೊದಲಿನವನತ್ತ ತಿರಸ್ಕಾರದ ನೋಟ ಬೀರುತ್ತ ತನ್ನ ಇನ್ನೂರೈವತ್ತು ವರ್ಷದ ಹಿಂದಿನ ಪ್ರಚಂಡ ಪರಾಕ್ರಮದ ಭರ್ಜಿಯನ್ನು ಮೇಲೆತ್ತಿ ಬಲವನ್ನೆಲ್ಲ ಬಿಟ್ಟು ಹುಲಿಯ ಕಡೆಗೆ ಪ್ರಯೋಗಿಸಿದ.
ಅವನು ಎಸೆದ ಜೋರಿಗೆ ಈಟಿ ನೇರವಾಗಿ ಹೋಗಿ ಹುಲಿಯ ಹಿಂತೊಡೆಗೆ ಚುಚ್ಚಿ ಗಾಯ ಮಾಡಿ ಪಕ್ಕನೆ ಬಿತ್ತು. ಅವನು ಎಸೆದ ಜೋರಿಗೆ ಈಟಿ ನೇರವಾಗಿ ಹೋಗಿ ಹುಲಿಯ ಹಿಂತೊಡೆಗೆ ಚುಚ್ಚಿ ಗಾಯ ಮಾಡಿ ಪಕ್ಕಕ್ಕೆ ಬಿತ್ತು. ಈಗ ಬೆಳ್ಳಂದೂರಿನ ಪರಾಕ್ರಮಿಗಳ ಬಳಿ ಒಂದೇ ಒಂದು ಆಯುಧವೂ ಇರಲಿಲ್ಲ. ಇದ್ದ ಎರಡು ಈಟಿಗಳೂ ಬಾವಿಯೊಳಗೆ ಎಸೆದಾಗಿದೆ. ಹುಲಿ ಸಂಪೂರ್ಣ ತಾಳ್ಮೆ ಕಳೆದುಕೊಂಡಿತ್ತು. ಕೋಪದ ಭರದಲ್ಲಿ ತನ್ನಲ್ಲಿದ್ದ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿ ಭಯಂಕರ ಗರ್ಜನೆಯೊಂದಿಗೆ ಬಾವಿಯ ತಳದಿಂದ ಮೇಲಕ್ಕೆ ನಿಂತಲ್ಲಿಂದಲೇ ಚಂಗನೆ ಚಿಮ್ಮಿತು. ಅದರ ಮುಂಗಾಲುಗಳು ಬಾವಿಯ ಮೇಲೆ ಹುಲ್ಲಿನ ನೆಲವನ್ನು ಹಿಡಿದುಕೊಂಡವು. ಹಿಂಗಾಲುಗಳಿಂದ ಬಾವಿಯ ಗೋಡೆಯನ್ನು ಬಲವಾಗಿ ಕೆರೆದರಿಂದ ಹಿಡಿತ ಸಿಕ್ಕಿತು. ಮರುಕ್ಷಣ ಪಾತಾಳದಿಂದ ಮೇಲೆ ಬಂದ ಪಿಶಾಚಿಯಂತೆ ಹುಲಿ ಬಾವಿಯ ಮೇಲೆ ನಿಂತಿತ್ತು. ಹಳ್ಳಿಗರಿಗೆಲ್ಲ ಹುಲಿಗೆ ಕೊಡಬೇಕಾಗಿದ್ದ ಚಿತ್ರಹಿಂಸೆ ಮರೆತೇ ಹೋಯಿತು. ಭರ್ಜಿ ಎಸೆದವರಿಗೆ ಬಾಯಿಗೆ ಬಂದಂತೆ ಬೈಯುತ್ತಾ ದಿಕ್ಕಾಪಾಲಾಗಿ ಓಡತೊಡಗಿದರು. ಹುಲಿ ಕಾಡಿನ ಕಡೆಗೆ ಓಡಬೇಕಾದರೆ ಅದೇ ದಾರಿಯಲ್ಲಿ ಪ್ರಾಣ ಉಳಿಸಿಕೊಳ್ಳಲು ಓಡುತ್ತಿದ್ದವನೊಬ್ಬ ಅಡ್ಡ ಸಿಕ್ಕಿದ. ಹುಲಿ ಅವನ ಮೇಲೆ ಜಿಗಿದು ಅಪ್ಪಳಿಸಿತು. ಅದರ ಮುಂಗಾಲು ಬೀಸಿದ ವೇಗಕ್ಕೆ ಅವನ ತಲೆ ಚರ್ಮ ಸುಲಿದು ಮುಂದಕ್ಕೆ ಬಂದು ಮುಖವಾಡದಂತೆ ಕವಿದು ಅವನಿಗೆ ದಾರಿ ಕಾಣದಾಯಿತು. ಹುಲಿ ಕಾಡಿಗೆ ಓಡಿ ಹೋಗುವ ಭರದಲ್ಲಿ ಇವನತ್ತ ಕಾಲು ಬೀಸಿತಷ್ಟೆ. ಅದು ಸರಿಯಾಗಿ ಹಿಂಗಾಲಿನಿಂದ ಹೊಡೆದಿದ್ದರೆ ಅವನ ತಲೆ ಕೋಳಿ ಮೊಟ್ಟೆಯಂತೆ ಅಪ್ಪಚ್ಚಿಯಾಗುತ್ತಿತ್ತು. ಹುಲಿ ಮಿಂಚಿನಂತೆ ಕಾಡಿನ ಸ್ವಾತಂತ್ರ್ಯದ ಕಡೆಗೆ ಪಲಾಯನ ಮಾಡಿತು. ತಲೆಯ ಚರ್ಮ ಟೋಪಿಯಂತೆ ಸುಲಿದು ಬಂದಿದ್ದವ ಅದೊಂದನ್ನು ಬಿಟ್ಟರೆ ಮತ್ತೇನೂ ಆಗದವ ಹಾಗೆ ಚೆನ್ನಾಗಿಯೇ ಕಾಣುತ್ತಿದ್ದ. ಅವನ ತಲೆಯ ಚರ್ಮ ಕೂದಲು ಸಮೇತ ಕಪಾಲದ ಹತ್ತಿರ ಅಂಟಿಕೊಂಡು ಜೋತಾಡುತ್ತಿತ್ತು. ರಕ್ತ ಧಾರಾಕಾರವಾಗಿ ಇಳಿಯುತ್ತಿದ್ದ ಅವನು ಮರುದಿನ ನರಕಯಾತನೆ ಅನುಭವಿಸಿ ಸತ್ತ. ಸಾಯುವ ಕೊನೆಗಳಿಗೆಯವರೆಗೂ ತನ್ನ ಸುಲಿದುಹೋದ ಚರ್ಮವನ್ನು ಮತ್ತೆ ಕೂರಿಸಲು ಪ್ರಯತ್ನಿಸುತ್ತಿದ್ದನಂತೆ. ಹುಲಿಗೆ ಕೊಡಬೇಕಾಗಿದ್ದ ಚಿತ್ರಹಿಂಸೆಯೆಲ್ಲ ಇವನಿಗೇ ಆಯಿತು. ಬೆಳ್ಳಂದೂರಿನ ನರಭಕ್ಷಕ ತೆಗೆದುಕೊಂಡ ಮೊದಲ ನರಬಲಿ ಇದು. ಆದರೆ ಇದು ಉದ್ದೇಶಪೂರ್ವಕ ನರಬಲಿಯಲ್ಲ. ಹುಲಿ ಕಾಡಿಗೆ ಓಡಿಹೋಯಿತು. ಅದರ ತೊಡೆಯ ಹಿಂಭಾಗದಲ್ಲಿ ದೇವಸ್ಥಾನದ ಈಟಿ ತಾಗಿ ಆದ ಗಾಯ ಅದರ ಗಮನಕ್ಕೂ ಸಹ ಬಾರದೆ ವಾಸಿಯಾಯಿತು. ಆದರೆ ಈ ಘಟನೆಯ ಅನಂತರ ಅದರ ಬುದ್ಧಿಶಕ್ತಿ ಅಪಾರವಾಗಿ ವೃದ್ಧಿಸಿತು. ಅದರ ಕುಯುಕ್ತಿ ಕಪಟಗಳು ಹೆಚ್ಚಾದವು. ಆಮೇಲೆ ಹಳ್ಳಿಯವರು ಅದನ್ನು ಹಿಡಿಯಲು ಮಾಡಿದ ಯಾವ ತಂತ್ರಕ್ಕೂ ಅದು ಸಿಕ್ಕಿಕೊಳ್ಳಲೇ ಇಲ್ಲ. ಅಲ್ಲಿಯವರೆಗೂ ಕಳ್ಳತನದಲ್ಲಿ ದನ ಎಮ್ಮೆಗಳನ್ನು ಹಿಡಿದು ಹೊರುತ್ತಿದ್ದ ಅದು ಅನಂತರ ರಾಜಾರೋಷವಾಗಿ ಹಾಡುಹಗಲಿನಲ್ಲೇ ದನಗಾಹಿಗಳ ಸಮ್ಮುಖದಲ್ಲೇ ಬಂದು ದನ ಹಿಡಿದು ಒಯ್ಯಲು ಶುರುಮಾಡಿತು.
ಮಧ್ಯಾಹ್ನದ ಹೊತ್ತಿನಲ್ಲಿ ಮೇಯ್ದ ದನಗಳು ದನ ಕಾಯುವವರು ಮರದ ನೆರಳಿನಲ್ಲಿ ನಿದ್ದೆ ಜೊಂಪಿನಲ್ಲಿ ವಿರಾಮ ತೆಗೆದುಕೊಳ್ಳಬೇಕಾದರೆ ಹಠಾತ್ತಾಗಿ ದಾಳಿ ಮಾಡುತ್ತಿತ್ತು. ಮೊದಮೊದಲು ದನಕರುಗಳ ಗಲಭೆಯಿಂದ ಎಚ್ಚೆತ್ತ ದನಗಾಹಿಗಳು ಗಲಾಟೆ ಮಾಡಿ ಕಲ್ಲುಗಳನ್ನು ಹುಲಿಯತ್ತ ಎಸೆದು ಅದನ್ನು ಹಿಮ್ಮೆಟ್ಟಿಸಲು ಪ್ರಯತ್ನಿಸುತ್ತಿದ್ದರು. ಆದರೆ ಹುಲಿ ಒಮ್ಮೆ ಹಾಗೆ ಮಾಡಿದ ದನ ಕಾಯುವವನ ಮೇಲೆ ಹಾರಿ ಮುಂಗಾಲುಗಳಿಂದ ಒಂದೇ ಏಟು ಕೊಟ್ಟಿತು. ಕೆನ್ನೆಯೆಲ್ಲ ಇಸಿದು ಹೋದ ಅವನು ಹೇಗೋ ಬದುಕಿಕೊಂಡ. ಆದರೆ ಅವತ್ತಿನಿಂದ ಹುಲಿ ಬೆದರಿಸಲು ಹಳ್ಳಿಗರು ಮಾಡುತ್ತಿದ್ದ ಪ್ರಯತ್ನವೆಲ್ಲ ಬಂದಾಯಿತು. ಬೆಳ್ಳಂದೂರಿನ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಭಯಾನಕವಾಗುತ್ತಾ ಬಂತು. ಯಾರಿಗೂ ಮೇಯಲು ಹೋದ ದನಗಳು ಹಿಂದಿರುಗಿ ಬಂದವೆಂದು ನಂಬಿಕೆಯೇ ಇರುತ್ತಿರಲಿಲ್ಲ. ಆದರೆ ಕಟ್ಟಿಹಾಕಿ ಕೊಟ್ಟಿಗೆಯಲ್ಲೇ ಹುಲ್ಲು ನೀರು ಕೊಟ್ಟುಕೊಂಡು ಎಷ್ಟು ದಿನ ತಾನೇ ದನಗಳನ್ನು ಸಾಕಲು ಅವರಿಗೆ ಸಾಧ್ಯ? ಬೆಳ್ಳಂದೂರಿನಲ್ಲಿ ದನಗಳು ಸುಲಭವಾಗಿ ದೊರೆಯದಿದ್ದಾಗ ಆ ಹುಲಿ ಚೋರಡಿ ತ್ಯಾಗಾರ್ತಿಯವರೆಗೂ ತನ್ನ ಕಾರ್ಯಕ್ಷೇತ್ರ ವಿಸ್ತರಿಸಿತು. ಅದರ ಕೀರ್ತಿ ಎಲ್ಲ ಕಡೆಗೂ ಹಬ್ಬಿತು. ಆದರೆ ಆವರೆಗೂ ಅದು ದನಗಳ್ಳನೆಂದು ಖ್ಯಾತವಾಗಿತ್ತೇ ಹೊರತು ನರಭಕ್ಷಕನೆಂದಲ್ಲ. ಹೀಗಾಗಿ ಸಮಾಚಾರ ಮಿಸ್ಟರ್ ಜಾನ್ಸನ್ ಎಂಬ ಯುರೋಪಿಯನ್ ಆಫೀಸರ ಕಿವಿಗೂ ಬಿತ್ತು. ಜಾನ್ಸನ್ ಸರ್ಕಾರದ ರೈಲ್ವೆ ಅಧಿಕಾರಿ. ಭಾರತದ ಬೇರೆಲ್ಲೋ ಕಾಡುಗಳಾಗಲಿ ಹುಲಿಗಳಾಗಲಿ ಇಲ್ಲದ ಜಾಗದಲ್ಲಿ ಕೆಲಸ ಮಾಡಿಕೊಂಡಿದ್ದವರು. ಈತನ ಬಳಿ ಒಂದು ರೈಫಲ್ ಇತ್ತು. ಮೈಸೂರು ಸಂಸ್ಥಾನಕ್ಕೆ ವರ್ಗವಾಗಿ ಬಂದ ಇವನು ಬೆಳ್ಳಂದೂರಿನಲ್ಲಿ ದನಗಳಿಗೆ ಪಿಡುಗಾಗಿದ್ದ ಈ ಹುಲಿಯನ್ನು ಹೊಡೆಯಬೇಕೆಂದು ತೀರ್ಮಾನಿಸಿ ರೈಲು ರಸ್ತೆಯಿಂದ ಕೇವಲ ಏಳು ಮೈಲಿ ದೂರದಲ್ಲಿದ್ದ ಬೆಳ್ಳಂದೂರಿಗೆ ಬಂದ. ತನ್ನ ರಜಾ ಮುಗಿಯುವುದರೊಳಗೆ ಈ ಹುಲಿ ಹೊಡೆದು ಅದರ ಚರ್ಮ ಹದ ಹಾಕಿಸಿ ಒಯ್ಯಬೇಕೆಂದು ಉದ್ದೇಶಿಸಿದ. ಮತ್ತೆ ನಾವು ನಿಮ್ಮ ಮುಂದೆ ಬರುತ್ತೇವೆ ಮುಂದಿನ ಭಾಗದ ಮುಖಾಂತರ. ಅಭಿನಂದನೆಗಳು.